Lok Sabha ಲೆಕ್ಕಾಚಾರದಲ್ಲಿ ಈ ಬಾರಿ congress ಬೆಂಗಳೂರಲ್ಲಿ 4ರಲ್ಲಿ 2 ಕನಿಷ್ಠ ಗೆದ್ಕೋಬೇಕು ಅಂತ ತನ್ನ ಲೆಕ್ಕಾಚಾರವನ್ನು ಹಾಕೋತಾ ಇದೆ. ಈಗಾಗಲೇ ಬೆಂಗಳೂರು ಗ್ರಾಮಾಂತರ congress ಗೆದ್ದಿರೋದ್ರಿಂದ ಮತ್ತೊಂದು ಕ್ಷೇತ್ರವನ್ನು, ಕನಿಷ್ಠ ಮತ್ತೊಂದು ಕ್ಷೇತ್ರವನ್ನು ಗೆಲ್ಲಬೇಕು. ಹಾಗಾದ್ರೆ ಯಾವ ಕ್ಷೇತ್ರ ಅದು? congress ಗೆಲ್ಲುವ ಸಾಧ್ಯತೆ ಇರುವಂಥ ಮತ್ತೊಂದು ಕ್ಷೇತ್ರ ಯಾವುದು ಅಂತ ನೋಡೋದಾದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಕ್ಷೇತ್ರ ಇದೆ. ಆ ಕ್ಷೇತ್ರಕ್ಕೆ ಅಭ್ಯರ್ಥಿಗಳು ಸರಿಯಾಗಿ ಸಿಗ್ತಾ ಇಲ್ಲ. BJPಯಿಂದ ಈ ಬಾರಿ ಖಂಡಿತ ಈ ಕ್ಷೇತ್ರದಲ್ಲಿ BJPನ ಸೋಲಿಸಬಹುದು. ಯಾಕೆಂದ್ರೆ ಆ ಕ್ಷೇತ್ರದಲ್ಲಿ ಬರುವಂಥ ವಿಧಾನಸಭಾ ಕ್ಷೇತ್ರಗಳು 8ರಲ್ಲಿ 5 congress ಕೈಯಲ್ಲಿದೆ, ಅಂದ್ರೆ ಗೆದ್ದಿರುವಂಥದ್ದು. 3 ಮಾತ್ರ bjp ಗೆದ್ದಿದೆ. ಹಾಗಾದ್ರೆ 5 ವಿಧಾನಸಭಾ ಕ್ಷೇತ್ರಗಳಲ್ಲಿ congress ಪರ ಮತಗಳು ಬಂದಿದ್ದೆ ಆದರೆ ಖಂಡಿತ, ಯಾಕೆಂದ್ರೆ congress ರಾಜ್ಯದಲ್ಲಿ ಅಧಿಕಾರದಲ್ಲಿ ಬೇರೆ ಇದೆ, ಹಾಗಾಗಿ ಮತ್ತೊಂದು ಲೋಕಸಭಾ ಕ್ಷೇತ್ರವನ್ನ ಈಸಿಯಾಗಿ ಗೆದ್ಕೋಬಹುದು. ಕಳೆದ ಬಾರಿ ಬಹಳ ಕಡಿಮೆ ಅಂತರ, 70,000 ಮತಗಳ ಅಂತರದಲ್ಲಿ congress ಈ ಲೋಕಸಭಾ ಕ್ಷೇತ್ರವನ್ನ ಕಳ್ಕೊಂಡಿದೆ. ಅಲ್ಲಿ ಗೆಲ್ಲಬೇಕು ಅಂತ ಯೋಚಿಸ್ತಾ ಇದೆ. ಆ ಕ್ಷೇತ್ರ ಯಾವುದು, ಇದರ ಸಂಪೂರ್ಣ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತೀವಿ. ಇದು bengaluru central ವಿಧಾನಸಭಾ ಕ್ಷೇತ್ರ. PC Mohan ಅವರು 2014ರಿಂದ ಗೆಲ್ತಾ ಇದ್ದಾರೆ, ನಿರಂತರವಾಗಿ ಗೆದ್ಕೊಂಡ್ ಬರ್ತಾ ಇದ್ದಾರೆ. 2009ರಿಂದ 14, 14ರಿಂದ 19, 19ರಿಂದ 23. ಸೊ ಹ್ಯಾಟ್ರಿಕ್ ಹೊಡೆದಿದ್ದಾರೆ. PC Mohan ಅವರು ಈ ಕ್ಷೇತ್ರದಲ್ಲಿ ಪ್ರಚಾರ ಮಾಡುವಾಗ challenging star darshan ಅವ್ರನ್ನೆಲ್ಲ ಕರ್ಕೊಂಬಂದು ಭರ್ಜರಿಯಾಗಿ ಪ್ರಚಾರ ಮಾಡಿದ್ರು. ಸೊ ಈ ಕ್ಷೇತ್ರದಲ್ಲಿ ಗೆಲುವು ಕಾಣೋದಕ್ಕೆ ಈ ಸೆಲೆಬ್ರಿಟಿಗಳು, challenging star darshan ಅಂತ ಸೆಲೆಬ್ರಿಟಿ ಬಂದ್ರೆ ಒಂದು ದೊಡ್ಡ ವರ್ಗವನ್ನು ತನ್ನ ಕಡೆ ಸೆಳ್ಕೋಬಹುದು ಅಂತ. ಯಾಕೆಂದ್ರೆ PC Mohan ಅವರಿಗೆ ಇಲ್ಲಿ ದೊಡ್ಡ ಶಕ್ತಿ ಇಲ್ಲ bjp ಕಡೆಯಿಂದ ಹಾಗೆ ನೋಡಿದ್ರೆ. ಯಾಕೆಂದ್ರೆ ಇಲ್ಲಿ ಬರುವಂತ ಕ್ಷೇತ್ರಗಳು ನಾವು ಹೇಳೋದಾದ್ರೆ ಬಹಳ ಮುಖ್ಯವಾಗಿ ಚಾಮರಾಜಪೇಟೆ ಬರುತ್ತೆ, ಗಾಂಧಿನಗರ ಬರುತ್ತೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬರ್ತವೆ. ಆ ಕ್ಷೇತ್ರಗಳನ್ನು ನಾವು ನಿಮ್ಮ ಮುಂದೆ ಇಡೋದಾದ್ರೆ ಸರ್ವಜ್ಞನಗರ ಕ್ಷೇತ್ರ KJ George ಅವರು, CV Raman Nagar S Raghu BJP ಶಾಸಕರಿದ್ದಾರೆ, ಶಿವಾಜಿನಗರ rizwan arshad ಇದ್ದಾರೆ, ಶಾಂತಿನಗರ NA Harris, Gandhinagar Dinesh Gundu Rao, Rajajinagar Suresh Kumar, Chamarajpet Zameer, Mahadevapura Manjula Aravind Limbavali. ಹಾಗೆ ನೋಡೋದಾದ್ರೆ ಈ ಕ್ಷೇತ್ರದಲ್ಲಿ ಬಹಳ ಮುಖ್ಯವಾಗಿ ಕಾಣಿಸುವಂಥದ್ದು congress ನ ಶಾಸಕರು, congress ನ ಪ್ರಾಬಲ್ಯ. ಇಲ್ಲಿ ಸರ್ವಜ್ಞನಗರದಲ್ಲಿ ಜಾರ್ಜ್ ಸಚಿವರು, ಶಾಸಕರು, ಹಾಗೇನೆ rizwan arshad ಶಿವಾಜಿನಗರ, ಇವರು ಎರಡೆರಡು ಬಾರಿ PC Mohan ಎದುರೇ ನಿಂತು ಸಣ್ಣ ಅಂತರದಲ್ಲಿ ಸೋತಿರುವಂಥವ್ರು. ಇನ್ನು NA Harris ಶಾಂತಿನಗರದಲ್ಲಿ ಬಹಳ ದೊಡ್ಡ ಶಕ್ತಿಯನ್ನು ಹೊಂದಿರುವಂಥವ್ರು. ಇನ್ನು ದಿನೇಶ್ ಗುಂಡೂರಾವ್ ಗಾಂಧಿನಗರದಲ್ಲಿ, ಚಾಮರಾಜಪೇಟೆಯಲ್ಲಿ zameer. ಸೊ ಇಷ್ಟು ಜನ ಇರುವಾಗ ಈ ಕ್ಷೇತ್ರವನ್ನು ಗೆದ್ಕೊಳ್ಳೋದು ಕಷ್ಟನಾ ಅಂತ ಅನ್ನಿಸ್ಬೋದು. ಹಾಗಾಗಿ congress ಬಹಳ ಪ್ರಬಲವಾಗಿ ಇಲ್ಲಿ ಲೆಕ್ಕಾಚಾರವನ್ನು ಹಾಕ್ತಾ ಇದೆ. ಈ ಬೆಂಗಳೂರು ಸೆಂಟ್ರಲ್ನ ಈ ಬಾರಿ ಗೆದ್ಕೋಬೇಕು ಹೇಗಾದ್ರೂ ಮಾಡಿ ಅಂತ. ಇಲ್ಲಿ ಅಭ್ಯರ್ಥಿಯನ್ನ ದಿನೇಶ್ ಗುಂಡೂರಾವ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದೆ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್. ಆದ್ರೆ ದಿನೇಶ್ ಗುಂಡೂರಾವ್ ಯಾಕೋ ಹಿಂದೇಟ್ ಹಾಕ್ತಾ ಇದ್ದಾರೆ. ರಾಜ್ಯ ರಾಜಕೀಯದಿಂದ ಕೇಂದ್ರಕ್ಕೆ ಹೋಗೋದಿಕ್ಕೆ ಸಚಿವರನ್ನ ಕಣಕ್ಕಿಳಿಸೋಣ, ಯಾಕೆಂದ್ರೆ ಸಚಿವರನ್ನೇ ಕಣಕ್ಕಿಳಿಸಿದ್ರೆ ಆ ಶಕ್ತಿ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಸೊ ಒಂದು ಹೆಸರಿದೆ ದಿನೇಶ್ ಗುಂಡೂರಾವ್, ಒಂದು ದೊಡ್ಡ ಹೆಸರು. ಸೊ ಅವರ ಆ ಹೆಸರಿನ ಮೂಲಕ ಒಂದಷ್ಟು ಮತಗಳನ್ನಂತೂ ಪಡ್ಕೋಬಹುದು. ಇನ್ನು ಚಾಮರಾಜಪೇಟೆಯಲ್ಲಿ zameer ಇದ್ದಾರೆ, rizwan arshad ಇದ್ದಾರೆ, ಈ ಕಡೆ ಜಾರ್ಜ್ ಇದ್ದಾರೆ. ಇವರೆಲ್ಲರೂ ಕೂಡ ಶಕ್ತಿನ ತುಂಬಿದ್ರೆ ಕಾಂಗ್ರೆಸ್ಗೆ. ಎನ್ ಎ ಹ್ಯಾರಿಸ್ ಇದ್ದಾರೆ. ಈ ಎಲ್ಲ ಕ್ಷೇತ್ರಗಳಿಂದ ಮತಗಳು ಕೂಡ್ಕೊಂಡು ಬಂದಿದ್ದೆ ಆದ್ರೆ 5 ಕ್ಷೇತ್ರಗಳ ಮತಗಳು ಸೇರ್ಕೊಂಡ್ರೆ BJPಗೆ ಇರೋದು 3. ಸುರೇಶ್ ಕುಮಾರ್ ಆಗ್ಬೋದು, ಮಂಜುಳಾ ಅರವಿಂದ್ ಲಿಂಬಾವಳಿ ಆಗ್ಬೋದು. ಈ 3 ಕ್ಷೇತ್ರಗಳನ್ನ ಬಿಟ್ಟು ಹಾಕಿ ಇನ್ನು 5 ಕ್ಷೇತ್ರಗಳಲ್ಲಿ ನಮಗೆ ಮತಗಳು ಬಂದಿದ್ದೆ ಆದ್ರೆ ಬೆಂಗಳೂರು ಸೆಂಟ್ರಲ್ನ ಕಬ್ಜಾ ಮಾಡ್ಕೋಬಹುದು ಅಂತ ಹೇಳಿ ಈಗಾಗಲೇ ಯೋಚನೆ ಮಾಡ್ತಾ ಇದೆ congress. ಕಾಂಗ್ರೆಸ್ಸಿನ rizwan arshad ಅವರು ನಿಲ್ಲೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. 2 ಬಾರಿ ಸೋತಿದ್ದಾರೆ, ಮತ್ತೊಂದ್ಸರಿ ನಾನು ನಿಲ್ಲೋದಿಲ್ಲ ಅಂತ ಇದ್ದಾರೆ. ಸೊ ಹೀಗಿರುವಾಗ ದಿನೇಶ್ ಗುಂಡೂರಾವ್ ಕೂಡ ನಾನು ನಿಲ್ಲೋದಿಲ್ಲ ಅಂತ ಇದ್ದಾರೆ. ಕಾಂಗ್ರೆಸ್ಗೆ ಗೆಲ್ಲುವ ಅವಕಾಶ ಇದೆ, ಆದ್ರೆ ಅಭ್ಯರ್ಥಿಗಳ ಕೊರತೆ ಕಾಣಿಸ್ತಾ ಇದೆ. BJPಗೆ ಅಭ್ಯರ್ಥಿಗಳು ಬಹಳಷ್ಟು ಹುರುಪಿನಿಂದ ಬರ್ತಾರೆ. PC Mohan ಅವರೇ ಇದ್ದಾರೆ, ಅಥವಾ ಬದಲಾವಣೆ ಮಾಡಿದ್ರೆ ಬೇರೆ ಅಭ್ಯರ್ಥಿಗಳು ಕೂಡ ತಯಾರಿದ್ದಾರೆ. ಆದರೆ BJPಗೆ ಮತಗಳು, ಮೋದಿಯಿಂದ ಬರುವಂತ ಮತಗಳು ದೊಡ್ಡ ಸಂಖ್ಯೆಯಲ್ಲಿ ಬರ್ತವೆ. ಇಲ್ಲಿ ಒನ್ಸ್ ಅಗೇನ್ ಪ್ರೂವ್ ಆಗೋದು, ಬೆಂಗಳೂರು ಸೆಂಟ್ರಲ್ ಅಲ್ಲಿ 5 congress ಗೆದ್ದು 3 bjp ಗೆದ್ದಿರ್ಬೋದು, 5-3 ಅಂತರ ಇರ್ಬೋದು. ಆದರೆ ಮತಗಳಲ್ಲಿ ಹೆಚ್ಚಾಗಿ ಸೆಂಟ್ರಲ್ ಗೌರ್ಮೆಂಟ್ ಎಲೆಕ್ಷನ್ ಅಂತ ಬಂದಾಗ, ಕೇಂದ್ರ ಸರ್ಕಾರ ಅಂದ್ರೆ ಲೋಕಸಭಾ ಚುನಾವಣೆ ಅಂತ ಬಂದಾಗ ಜನ ಸೆಂಟ್ರಲ್ ಗೌರ್ಮೆಂಟ್ ಆಗಿ ಚೂಸ್ ಮಾಡೋದು narendra modi ಅವರನ್ನ, BJPಯನ್ನ ಅಂತ ಅನಿಸ್ತಾ ಇದೆ. ಇದು ಪದೇ ಪದೇ ಪ್ರೂವ್ ಆಗ್ತಾ ಇದೆ. ಇದು ಕಾಂಗ್ರೆಸ್ಗೆ ದೊಡ್ಡ ತಲೆನೋವಾಗಿರೋದು. ಹಾಗಾಗಿನೇ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ ಕಾಂಗ್ರೆಸ್ಗೆ. ಸೊ ಈ ಬಾರಿ ಬೆಂಗಳೂರು ಸೆಂಟ್ರಲ್ನಲ್ಲಿ ಯಾರನ್ನ ಅಭ್ಯರ್ಥಿ ಮಾಡ್ತಾರೆ, ಅಭ್ಯರ್ಥಿಯಾಗಿ ಬರೋರು ಯಾರು, ಆ ವ್ಯಕ್ತಿ ಕೂಡ ಸ್ಟ್ರಾಂಗ್ ಆಗಿರಬೇಕು. ಇಲ್ಲ ಅಂತ ಹೇಳಿದ್ರೆ ಯಾರೋ ಒಬ್ಬರನ್ನ ನಾಮಕೆ ವಾಸ್ತೆ ತಂದು ಅಭ್ಯರ್ಥಿ ಮಾಡಿದ್ರೆ 5 ಕ್ಷೇತ್ರಗಳನ್ನ ವಿಧಾನಸಭೆ ಗೆದ್ಕೊಂಡಿದ್ರು ಕೂಡ ಲೋಕಸಭೆಯಲ್ಲಿ ಆ ಕ್ಷೇತ್ರವನ್ನ ಗೆದ್ಕೊಳ್ಳೋದಿಕ್ಕಾಗಲ್ಲ. ಸೊ ಹೀಗಿರುವ congress ದೊಡ್ಡ ಹೋರಾಟ ಮಾಡಿ ಮೋದಿ ವಿರೋಧಿ ಕೂಟವನ್ನು ಕಟ್ಕೊಂಡು ಗೆಲ್ಲಬೇಕು ಅಂತ ಹೊರಟಿದೆ. ಬೆಂಗಳೂರಿನಲ್ಲೇ, karnataka ದಲ್ಲಿ ಅಧಿಕಾರದಲ್ಲಿದ್ದರೂ ಕೂಡ ಬೆಂಗಳೂರಿನಲ್ಲೇನೆ ತನ್ನ ಪೂರ್ತಿ ಏನು ದೊಡ್ಡ ಶಕ್ತಿಯನ್ನ ಪ್ರಯೋಗಿಸ್ತಾ ಇದ್ರೂ ಕೂಡ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರಕ್ಕೆ ಒಂದು ಸರಿಯಾದ ಅಭ್ಯರ್ಥಿನ ಹುಡ್ಕೋದಿಕ್ಕೆ ಕಷ್ಟ ಆಗ್ತಾ ಇದೆ ಅನ್ನೋದು ಕಾಣಿಸ್ತಾ ಇದೆ. ಗೊತ್ತಿಲ್ಲ, ಪ್ರಬಲ ಅಭ್ಯರ್ಥಿನ congress ಏನಾದರೂ ಹೈಕಮಾಂಡ್ ಒತ್ತಾಯ ಮಾಡಿ ತಂದು ನಿಲ್ಲಿಸ್ತಾರ, ಅದು ಯಾರಾಗಿರ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಇನ್ನೂ ಎಲ್ರಿಗೂ ಇದೆ. ಸೊ ನಮಗೂ ಆ ಕ್ಯೂರಿಯಾಸಿಟಿ ಇದೆ. ನಿಮಗೆ ಯಾರು ಅಭ್ಯರ್ಥಿ ಆದ್ರೆ ಇಲ್ಲಿ ಮೋದಿ ಅಲೆಯನ್ನ ತಡೆದು ಕಾಂಗ್ರೆಸ್ಸನ್ನ ಗೆಲ್ಲಿಸ್ತಾರೆ, 5 ಶಾಸಕರ ಶಕ್ತಿನ ಇಟ್ಕೊಂಡು ಅನ್ಸುತ್ತೆ. ನೀವು ಕೂಡ ಕಮೆಂಟ್ ಮಾಡಿ. ಮತ್ತಷ್ಟು ಲೋಕಸಭಾ ಲೆಕ್ಕಾಚಾರವನ್ನ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.